ಫಸ್ಟ್ ಕೀ ಆನ್ ಮಾಡ್ತೀನಿ. ಆನ್ ಮಾಡಿದಾಗ ಇಲ್ಲಿ ಚೆಕ್ ಲೈಟ್ ಹತ್ರ ತೋರಿಸ್ಬೇಕು. ಚೆಕ್ ಲೈಟ್, ಈ ಚೆಕ್ ಲೈಟ್ ನೋಡಿ ಆನ್ ಆಗಿದೆ. ಚೆಕ್ ಲೈಟ್ ಹೋಗ್ತಾ ಇಲ್ಲ, ಆಫ್ ಆಗ್ತಾ ಇಲ್ಲ. ಗಾಡಿ ಸ್ಟಾರ್ಟ್ ಮಾಡ್ರು ನೋಡಿ, ಒಂದು ನಿಮಿಷ. ಗಾಡಿ ಸ್ಟಾರ್ಟ್ ಮಾಡ್ರು, ಚೆಕ್ ಲೈಟ್ ಆಫ್ ಆಗ್ತಾ ಇಲ್ಲ. ಗಾಡಿ ಆನ್ ಮಾಡ್ರು, ಗಾಡಿ ಚೆಕ್ ಲೈಟು ಆಫ್ ಆಗ್ತಾ ಇಲ್ಲ. ಇದೇ ಪ್ರಾಬ್ಲಮ್. ಈ ಪ್ರಾಬ್ಲಮ್ ಚೆಕ್ ಲೈಟಿಗೆ ತೆಗಿತೀವಿ, ನೋಡ್ತಾ ಇರಿ. ಹೋಂಡಾ, ಇದು ಹೋಂಡಾ ಅಂತ ಬರ್ದಿದೆ ನೋಡಿ, ಹೋಂಡಾ ಕಪ್ಲರ್. ಇದು DLC coupler ಅಂತ ಹೇಳ್ತಾರೆ ಇದಕ್ಕೆ. ಡಯಾಗ್ನೋಸ್ಟಿಕ್ ಲೈಟ್ ಕನೆಕ್ಟರ್ ಅಂತ ಇದು ಅಷ್ಟೇ DLC coupler ಅಂತ ಹೇಳ್ತಾರೆ ಇದಕ್ಕೂ. ಆಯಿತಾ?
OBD ಸ್ಕ್ಯಾನರ್.
ಈಗ ಕನೆಕ್ಷನ್ ಕೊಟ್ಟೆ. ಈಗ ಆನ್ ಮಾಡ್ತೀನಿ ಕೀನ. ಆನ್ ಆಯಿತು, ಆನ್ ಆಯಿತು. ಈಗ ಪ್ರಾಬ್ಲಮ್ ಏನು ಅಂತ ಫಸ್ಟ್ ಚೆಕ್ ಮಾಡೋದು. ಎಂಟರ್ ಕೊಟ್ಟಿದ್ದೆ, OBD diagnose ಅಂತ ಇದೆ, ಅದಕ್ಕೆ ಓಕೆ ಕೊಡ್ತೀನಿ. ಇದು ಪ್ರೋಸೆಸ್ಸಿಂಗಲ್ಲಿದೆ ಈಗ. ಮಿಲ್ ಸ್ಟೇಟಸ್ಸು ಪ್ರಾಬ್ಲಮ್ ರೀಡ್ನೆಸ್ ಕಂಪ್ಲೀಟೆಡ್ 1 ಅಂತ ತೋರಿಸ್ತಾ ಇದೆ, 1 ಅಂತ ತೋರಿಸ್ತಾ ಇದೆ. ಈಗ ಎಕ್ಸಿಟ್ ಕೊಡ್ತೀನಿ, ಈಗ ಬ್ಯಾಕ್ ಬರುತ್ತೆ. ಈಗ ರೀಡ್ ಕೋಡ್ಸು, ಎರೇಸ್ ಕೋಡ್ಸ್ ಅಂತ ಬಂದಿದೆ. ಇದು ಡಾಟಾ ಸ್ಟ್ರೀಮು, ಫ್ರೀ ಸ್ಟ್ರೀಮ್ ಅಂತ ಇದೆ. ವೋಲ್ಟೇಜ್ ಟೆಸ್ಟ್ ಮಾಡ್ಬೋದು, ಕೆಳಗಡೆ ವೋಲ್ಟೇಜನ್ನು ಟೆಸ್ಟ್ ಮಾಡ್ಬೋದು ಬೇಕಾದ್ರೆ ಇದರಲ್ಲಿ ಬೇಕಾದ್ರೆ. ವೆಹಿಕಲ್ ಇನ್ಫಾರ್ಮೇಷನ್ ತಗೋಬೋದು ಇದರಲ್ಲಿ. First read code, enter enter ಹೋಗ್ತೀನಿ. ಕರೆಂಟ್ DTS ಫಸ್ಟಿಗೆ ಪೆಂಡಿಂಗ್ ಕೋಡ್ ಫಸ್ಟ್ ತೋರಿಸ್ತೀನಿ. ಪೆಂಡಿಂಗಲ್ಲಿ ಏನು ಪ್ರಾಬ್ಲಮ್ ಇದೆಯಾ? ಅದೇ ಪೆಂಡಿಂಗಲ್ಲೂ ಬರ್ತಾ ಇದೆ ಅದು. ನೆಕ್ಸ್ಟು ಪರ್ಮನೆಂಟ್ DTS. ಪರ್ಮನೆಂಟಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ತುಂಬ ದಿವಸದಿಂದ ಯಾವುದೂ ಪ್ರಾಬ್ಲಮ್ ಇಲ್ಲ ಗಾಡಿ, ಇವಾಗ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಎಕ್ಸಾಕ್ಟ್. ನೆಕ್ಸ್ಟ್ ಕರೆಂಟ್ DTSಗೆ ಹೋಗ್ತೀನಿ, ಎಂಟರು. ಇಲ್ಲಿ ಪ್ರಾಬ್ಲಮ್ ಇದೆ, ಇದು ಐಡಲ್ ಏರ್ ಕಂಟ್ರೋಲ್ ಸರ್ಕ್ಯೂಟು ಅಂದರೆ ಇದೇ ಐಡಲ್ ಏರ್ ಕಂಟ್ರೋಲ್ ಸರ್ಕ್ಯೂಟ್ ಇದು ಪ್ರಾಬ್ಲಮ್ಮು. ಐಡಲ್ ಏರ್ ಕಂಟ್ರೋಲ್ ಅಂದರೆ IACC IACB ಅಂತ ಹೇಳ್ತಾರೆ ಅದಕ್ಕೆ ಸರ್ಕ್ಯೂಟು. ಈಗ ಬ್ಯಾಕು, ಇನ್ನು ಬ್ಯಾಕು. ಈಗ ರೀಡ್ ಕೋಡಿಗೆ ಹೋಗಿದ್ವಲ್ಲ ಫಸ್ಟ್ ನಾವು, ಈಗ ಎರೇಸ್ ಅಂತ ತೆಗಿಯೋದು. ಆ ಕೋಡ್ ಬಂದಿದೆಯಲ್ಲ ಅದನ್ನು, ಆ ಚೆಕ್ಲೈಟ್ ಬಂದಿರೋದನ್ನ ತೆಗಿಬೇಕು ನಾವು. ಎರೇಸ್ ಕೊಡೋದು ಅದಕ್ಕೆ. ಎರೇಸಿಗೆ ಕೊಟ್ಬಿಟ್ಟು enter. Clear reset emission related diagnostic information, are you sure? ಅಂದರೆ ಎಮಿಷನಿಗೆ ಸಂಬಂಧಪಟ್ಟಿದ್ದು ಇದು ಡಯಾಗ್ನೋಸ್ಟಿಕ್ ಇನ್ಫಾರ್ಮೇಷನ್ನು. ಇದು ಕ್ಲಿಯರ್ ರೀಸೆಟ್ ಮಾಡೋಕ್ಕೆ ನೀವು are you sure ಅಂತ, ಓಕೆನಾ ಪರವಾಗಿಲ್ವಾ ಅಂತ ಕೇಳ್ತಾ ಇದ್ದೆ. ಎಂಟರ್, ಹೌದು, ಓಕೆ. ಈಗ please turn ignition on with engine off, press enter key to continue. First ಕೀನ of ಮಾಡಿ ಆನ್ ಮಾಡೋದು. ನೋಡ್ರಿ ಈಗ ಆಯ್ತಾ? ಇನ್ನು ಹೋಗಿಲ್ಲ. ಈಗ ಈಗ ಮತ್ತೆ ಚೆಕ್ ಮಾಡ್ಬೇಕು. ಈಗ ಚೆಕ್ ಹೋಗಿಲ್ಲ, ಮತ್ತೆ ಡಯಾಗ್ನೋಸ್ಟಿಕ್ಕು.
ಸ್ಟೇಟಸ್ಸು ಎರೇಸು ಮತ್ತು diagnostic information are you sure ಅಂತ ಬಂದು.
ಹೋಯ್ತು.
ಹೋಯ್ತಾ? ಹಾಂ.
ಆಯ್ತು.
ಹಾಂ ಸರ್, ಹೋಯ್ತು ರೀ.
ಈಗ ನೋಡಿ.
ಈಗ ಬಂತು ಸರ್ ಮತ್ತೆ.
ಮತ್ತೆ ಬಂತು.
ಅದು ಹೋಗತ್ತ ನೋಡ್ರಿ.
ಹಾಂ, ಹೋಯ್ತು ಸರ್.
ಸರಿ ಆಯ್ತು.
ಸರಿ ಆಯ್ತಂತ.
ಎರಡು ಸಲ ಮಾಡ್ಬೇಕೇನು ಸರ್?
ಕೆಲವು ಸಲ ಒಂದೇ ಸಲಕ್ಕೆ ಸರಿ ಆಗುತ್ತೆ, ಕೆಲವು ಸಲ ಎರಡು ಸಲ.
ಅಲ್ಲಿ ಹೇಳ್ತದೆ ಅದು ಮೀಟ್ರ್ ಹೇಳುತ್ತೆ ಎಷ್ಟು ಸಲ ಮಾಡ್ಬೇಕು.
ಆಯ್ತಲ್ಲ ಇದು?
ಹ್ಞೂ ರೀ.
ಇಷ್ಟೇ ಪ್ರಾಬ್ಲಮ್.
ಏ ಮೈ ಮ್ಯಾಗ ಬೀಳುತ್ತೆ ಅಲ್ಲಿ ಅವು.
ಈಗ ಕ್ಲೀನ ಆಫ್ ಮಾಡಿ. ಅರ್ಥ ಆಯ್ತಾ ಈಗ?
ಬಂದ್ ಮಾಡಿ, ಬಂದ್ ಮಾಡಿ ಸರ್.
ಬಂದ್ ಮಾಡಿ. ಬಂದ್ ಮಾಡಿ.